ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಹೇರ್ ಕೇರ್ ಬಗ್ಗೆ ನಿಮಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ಯಾರೆಲ್ಲ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಹಾಗಾದರೆ ವಿಡಿಯೋಗೆ ಹೋಗೋಣ. ಸ್ನೇಹಿತರೆ, ನೀವೇ ನೋಡ್ತಾ ಇದ್ದೀರಾ ನನ್ನ ಕೂದಲು ಹೇಗೆ ಫಳಫಳ ಅಂತ ಹೊಳಿತಾ ಇದೆ, ಮತ್ತು ಕಲರ್ ಕಲರ್ ಇರ್ಬೋದು, ಹೇರ್ ಶೈನಿಂಗ್ ಇರ್ಬೋದು, ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡಿ. ಇದಕ್ಕೆಲ್ಲ ಕಾರಣ ಈ ಗಿಡ ಮತ್ತು ಈ ಎಲೆಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಬಂದು ಮೆಹಂದಿ ಗಿಡ ಸ್ನೇಹಿತರೆ. ಅಂದರೆ ಸಾಮಾನ್ಯವಾಗಿ ಹಳ್ಳಿ ಕಡೆ ಹಿತ್ತಲಲ್ಲಿ ಈ ಗಿಡನ ಬೆಳೆಸ್ಕೊಂಡಿರ್ತಾರೆ. ಎಲ್ಲರೂ ಬೆಳೆಸಿರ್ತಾರೆ ಅಂತ ಹೇಳೋದಕ್ಕಾಗಲ್ಲ, ಕೆಲವೊಬ್ಬರು ಇಷ್ಟಪಡೋರು ಇದನ್ನು ಬೆಳೆಸ್ಕೊಂಡಿರ್ತಾರೆ. ಸೊ ನಾನು ನನ್ನ ಕಸಿನ್ ಸಿಸ್ಟರ್ ಮನೇಲಿ ಇದ್ದಿದ್ದರಿಂದ ಅಲ್ಲೂ ಕೂಡ ಗಿಡ ಇತ್ತು. ಸೊ ಈ ಗಿಡ ನೋಡಿದ ತಕ್ಷಣ ನನಗೂ ಕೂಡ ನನ್ನ ಒಂದು ಹೇರ್ ಪ್ಯಾಕ್ನ ಹಾಕೋಬೇಕು ಅಂತ ಅನ್ನಿಸ್ತು. ಯಾಕಂದರೆ ಈಗ ಬೇಸಿಗೆ ಇರೋದ್ರಿಂದ ಇದಂತೂ ನಮ್ಮ ತಲೆಗಿರ್ಬೋದು, ನಮ್ಮ ದೇಹಕ್ಕಿರ್ಬೋದು ತುಂಬಾ ತಂಪು ಕೊಡುತ್ತೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನಾನು ಕೂಡ ಇದನ್ನು ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ಇಲ್ಲಿ ಎಲೆಗಳನ್ನೆಲ್ಲ ನಾವು ಬಿಡಿಸ್ಕೊತಾ ಇದ್ದೀವಿ ನೋಡಿ. ಈ ಥರ ಗಿಡನ ಹಿಡ್ಕೊಂಡು ಎಲೆ ಎಲೆಗಳನ್ನ ಮಾತ್ರ ಬಿಡಿಸ್ಕೋಬೇಕು. ಬಿಡಿಸ್ಕೊಂಬಂದು ನೀಟಾಗಿ ಅದನ್ನು ನೀರಲ್ಲಿ ತೊಳ್ಕೊಬೇಕು. ಯಾಕಂದರೆ ಅದರಲ್ಲಿ ಧೂಳಿರುತ್ತೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ನೀಟಾಗಿ ತೊಳ್ಕೊಬೇಕಾಗತ್ತೆ. ನಾವು ಒಂದು ಸರಿ ತೊಳೆದು ಈ ರೀತಿ ನೀರನ್ನೆಲ್ಲ ಹಿಂಡ್ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀವಿ ಇದನ್ನು. ಸ್ನೇಹಿತರೆ, ಈ ಮೆಹಂದಿ ಪ್ಯಾಕ್ನ ಅಟ್ಲೀಸ್ಟ್ ನಾವು ನಮ್ಮ ತಲೆಗೆ ಅದು ಹೆನ್ನ ಪೌಡರ್ ಆಗಿರ್ಬೋದು ಅಥವಾ ಈ ಥರ ಎಲೆಗಳು ಸಿಕ್ಕಿದ್ರೆ ಎಲೆದಾಗಿರ್ಬೋದು, ಒಂದು ತಿಂಗ್ಳಿಗೆ ಒಂದು ಸರಿನಾದರೂ ನಾವು ನಮಗೆ ನಾವು ಹಚ್ಕೊಳ್ಳೇಬೇಕಾಗತ್ತೆ ತಲೆಗೆ. ಯಾಕಂದರೆ ಕೂದಲು ತುಂಬಾ ಶೈನಿಂಗ್ ಆಗಿರುತ್ತೆ ಮತ್ತು ನಮಗೆ ಇದು ಹೇರ್ ಕಂಡೀಷನರ್ ಆಗಿ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ನಾವು ಇದ್ರ ಜೊತೆಗೆ ಮೊಸರು ಇರ್ಬೋದು ಅಥವಾ ನಿಂಬೆಹಣ್ಣು ಇರ್ಬೋದು, ಇದನ್ನೆಲ್ಲ ಬಳಸೋದ್ರಿಂದ ನಮ್ಮ ಹೇರಲ್ಲಿರುವಂಥ ಡ್ಯಾಂಡ್ರಫ್ ಕೂಡ ಇದನ್ನು ನಮಗೆ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಇದನ್ನೆಲ್ಲ ತೊಳೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಮೇಲೆ ಇಲ್ಲಿ ಒಂದು ಬಟ್ಲಾಗುವಷ್ಟು ಕರ್ಡನ್ನ ಹಾಕ್ಕೊಂಡಿದ್ದೀವಿ, ಅಂದರೆ ಮೊಸರನ್ನ ತೊಗೊಂಡಿದ್ದೀವಿ ಸ್ನೇಹಿತರೆ. ಇದು ನಾವೇ ಮನೆಯಲ್ಲಿ ಮಾಡಿಟ್ಕೊಂಡಿರೋ ಅಂಥ ಮೊಸರು. ಹಳ್ಳಿ ಅಂದರೆ ಎಲ್ಲರ ಮನೇಲೂ ಹಸುಗಳಿರುತ್ತಲ್ವ ಸ್ನೇಹಿತರೆ, ಸೊ ಅದರಿಂದ ಮನೇಲೇ ಮೊಸರನ್ನ ಮಾಡ್ಕೊಂಡಿರ್ತೀವಿ ನಾವು. ಸೊ ಆ ಮೊಸರನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ನಿಮಗೆ ಹೇರ್ ತುಂಬಾ ಕಲರ್ ಬರಬೇಕು ಅಂತ ಅಂದರೆ ಈ ನಾವೇನು ಇವಾಗ ರುಬ್ಕೊಳ್ಳೋದಕ್ಕೆ ಇಟ್ಕೋತಾ ಇದ್ದೀವಲ್ಲ, ಅದರಲ್ಲಿ ಸ್ವಲ್ಪ ಅಡಿಕೆ ಚೂರುಗಳನ್ನ ಹಾಕೋಬೇಕಾಗತ್ತೆ. ನೀವು ಅಡಿಕೆ ಚೂರುಗಳನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ನಮಗೆ ಹೇರ್ ಅಂತೂ ತುಂಬ ಅಂದರೆ ತುಂಬಾ ಕಲರ್ ಬರುತ್ತೆ ಸ್ನೇಹಿತರೆ. ಸೊ ನನಗಿಲ್ಲಿ ಕಲರ್ ಬೇಕಾಗಿರಲಿಲ್ಲ, ನನ್ನ ಕೂದಲು ಶೈನಿಂಗ್ ಬೇಕಾಗಿತ್ತು. ಮತ್ತು ಮೇಯ್ನಾಗಿ ನನಗೆ ಬಾಡಿಗೆ ತಂಪು ಅಥವಾ ನನಗೆ ತಲೆಗೆ ತಂಪು ಆಗೋ ಥರ ಬೇಕಿತ್ತು. ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ರಿಂದ ತುಂಬಾ ನನಗೆ ತಲೆಯೆಲ್ಲ ಸಿಡಿದೋಗೋ ಥರ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನಾನು ಈ ಹೇರ್ ಪ್ಯಾಕ್ನ ಹಾಕೋತಾ ಇದ್ದೀನಿ ಅಂತಲೇ ಹೇಳ್ಬೋದು ಮೇಯ್ನಾಗಿ. ಈಗ ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ತರಿ ತರಿಯಾಗಿ ಎಲ್ಲ ಇರೋ ಹಾಗಿಲ್ಲ ಸ್ನೇಹಿತರೆ. ನುಣ್ಣಗೆ ಅಂದರೆ ತುಂಬ ನುಣ್ಣಗೆ ರುಬ್ಕೊಂಡು ಬನ್ನಿ. ನೋಡಿ, ಈ ಥರ ಇರಬೇಕು, ಅಂದರೆ ಎಲೆ ಎಲೆ ಎಲ್ಲ ಇರಬಾರ್ದು, ಆ ಥರ ನುಣ್ಣಗೆ ರುಬ್ಕೋಬೇಕು. ಸೊ ನೋಡಿ, ಇನ್ನೂ ಸ್ವಲ್ಪ ಗಟ್ಟಿ ಇದ್ದರೂ ನಡೆಯುತ್ತೆ ಸ್ನೇಹಿತರೆ. ಈಗ ಇದನ್ನು ಓವರ್ ನೈಟ್ ಇಟ್ಟು ಬೇಕಾದರೆ ನೀವು ಹಚ್ಕೋಬೋದು. ನಾನು ಆಗಲೇ ಹೇಳ್ದಾಗೆ ನಿಮಗೆ ತುಂಬಾ ಕಲರ್ ಬೇಕು ಅಂತ ಅಂದರೆ ರುಬ್ಕೋಬೇಕಾದ್ರೆ ಅಡಿಕೆ ಚೂರುಗಳನ್ನ ಸೇರಿಸ್ಕೋಬೇಕು. ಹಾಗೆ ಒಂದು ನಿಂಬೆಹಣ್ಣಿನ ರಸನ ಇದಕ್ಕೆ ಹಾಕೊಂಬಿಟ್ಟು ಒಂದು ಫುಲ್ ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಕಬ್ಬಿಣದ ಬಾಣಲೀಲಿ ಒಂದು ಓವರ್ ನೈಟನ್ನು ಇಡಬೇಕಾಗತ್ತೆ. ಇಟ್ಟು ಬೆಳಗ್ಗೆ ಎದ್ದ ಮೇಲೆ ನೀವು ಹೇರ್ಗೆ ಮತ್ತು ನಮ್ಮ ಸ್ಕ್ಯಾಲ್ಫ್ಗೆ ಎಲ್ಲದನ್ನು ನೀಟಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನನಗೆ ಅಷ್ಟೆಲ್ಲ ಟೈಮ್ ಇರಲಿಲ್ಲ. ಸೊ ನಾನೇನು ಮಾಡಿದೆ ಅಂದರೆ ಒನ್ ಅವರ್ ರುಬ್ಬಿಟ್ಟು ಒನ್ ಅವರ್ ಅದನ್ನು ಹಾಗೇ ಬಿಟ್ಟು ಆಮೇಲೆ ನನ್ನ ಸಿಸ್ಟರೇನೆ ನನಗೆ ಎಲ್ಲದನ್ನು ಅಪ್ಲೈ ಮಾಡಿಕೊಟ್ರು. ಮತ್ತು ಹಾಗೆಯೇ ಕೈಗೆ ಕೂಡ ಅದನ್ನು ಮೆಹಂದಿ ರೂಪದಲ್ಲಿ ಹಚ್ಕೊಂಡಿದ್ದೀನಿ ಗೋರಂಟಿ ಥರ. ಅಂದರೆ ಇದು ಆಲ್ ಇನ್ ಒನ್ ಸ್ನೇಹಿತರೆ, ನಾವು ಗೋರಂಟಿ ಥರ ಬೇಕಾದರೂ ಯೂಸ್ ಮಾಡ್ಬೋದು, ತಲೆಗೂ ಕೂಡ ನಾವು ಹೇರ್ ಪ್ಯಾಕ್ ಆಗಿ ಕೂಡ ಯೂಸ್ ಮಾಡ್ಬೋದು. ಅದನ್ನು ನಮಗೆ ಅವರು ಹಚ್ಚುತ್ತಾ ಇದ್ದಿದ್ದರಿಂದ ವೀಡಿಯೋ ಮಾಡೋದಕ್ಕಾಗಿಲ್ಲ. ಆದ್ದರಿಂದ ಈಗ ನಾನು ನಿಮಗೆ ಯಾವ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದು ಡ್ರೈ ಆಗಬೇಕಾಗಿತ್ತಲ್ವ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಆಚೆ ಓಡಾಡ್ತಾ ಇದ್ದೆ. ಹಾಗೆಯೇ ಅವ್ರ ಮನೆ ಹತ್ರ ಇರೋ ಅಂಥ ಒಂದು ಚಿಕ್ಕ ತೋಟ ಥರ ಮಾಡ್ಕೊಂಡಿದ್ರು, ಅದನ್ನು ನಾನು ನಿಮಗೆಲ್ಲ ತೋರಿಸೋಣ ಅಂತಂದು ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಬಂದು ಎರಳಿಕಾಯಿ ಗಿಡ ಅಂತ ಹೇಳ್ತಾರೆ ಸ್ನೇಹಿತರೆ. ಸಾಮಾನ್ಯವಾಗಿ ಹಳ್ಳಿ ಕಡೆ ಇದನ್ನು ಬೆಳೆಸ್ಕೊಂಡಿರ್ತಾರೆ. ಎರಳಿಕಾಯಿ ಚಿತ್ರಾನ್ನ ಮಾಡೋದಕ್ಕಿರ್ಬೋದು ಅಥವಾ ಉಪ್ಪಿನಕಾಯಿಗೆ, ಜ್ಯೂಸ್ಗೆ ಎಲ್ಲದಕ್ಕೂ ಕೂಡ ಅದು ಯೂಸ್ ಆಗುತ್ತೆ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಈ ಥರ ಇದು ಸಾ ಸೇವಂತಿಗೆ ಹೂವು ಅಲ್ಲ ಸ್ನೇಹಿತರೆ, ಇದೊಂಥರ ಹೂವು ಅಂತಲೇ ಹೇಳ್ಬೋದು. ನನಗೆ ಅದು ಯಾವ ಜಾತಿ ಹೂವು ಅಂತ ಗೊತ್ತಿಲ್ಲ. ತುಂಬಾ ಬೆಳೆಸ್ಕೊಂಡಿದ್ರು ಇಲ್ಲಿ. ಅವರು ಹೇಳ್ತಾಯಿದ್ರು, ನಾವು ಅಂದರೆ ಹಬ್ಬಕ್ಕಿರ್ಬೋದು ಯಾವುದೇ ರೀತಿ ಪೂಜೆಗಿಡೋ ಹೂವನ್ನ ಆಚೆಯಿಂದ ದುಡ್ಡು ಕೊಟ್ಟು ತೊಗೊಂಬರಲ್ಲ, ನಮ್ಮ ಮನೇಲಿ ನಾವೇನು ಹೂವನ್ನ ಬೆಳಿತೀವಿ ಅದನ್ನೇ ನಾನು ಯಾವಾಗಲೂ ಪೂಜೆಗೆ ಇಡ್ತೀನಿ ಅಂತನ. ಸೊ ಇದು ಒಂಥರ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ವ ಸ್ನೇಹಿತರೆ, ನಾವೇ ಬೆಳೆದು ಅದನ್ನು ಕಿತ್ತು ದೇವರಿಗೆ ಮುಡಿಸೋದು. ನನಗಂತೂ ತುಂಬಾ ಇಷ್ಟ ಆಯಿತು ಇಲ್ಲಿನ ವಾತಾವರಣ ಇರ್ಬೋದು ಎಲ್ಲದೂ. ಹಾಗೆಯೇ ಇಲ್ಲಿ ಒಂದು ಪಪ್ಪಾಯ ಗಿಡ ಇದೆ, ಮತ್ತು ಕಬ್ಬು, ಮೆಹಂದಿ ಗಿಡ, ಮತ್ತು ನುಗ್ಗೆಕಾಯಿ ಗಿಡ, ಸುಮಾರು ಥರದ ತರಕಾರಿ ಗಿಡಗಳನ್ನೆಲ್ಲ ಬೆಳೆಸ್ಕೊಂಡಿದ್ರು ಸ್ನೇಹಿತರೆ. ಹಾಗೆಯೇ ನೋಡಿ, ಇದು ಬಂದು ಪಪ್ಪಾಯ ಗಿಡ.
ಹಾಗೆಯೇ ಒಂದಷ್ಟು ಅಂದರೆ ಸೌದೆ ರಾಶಿ ಕೂಡ ಇಲ್ಲಿ ನಾನು ನೋಡಿದೆ. ಅವರು ಸೌದೆ ಒಲೆಯಲ್ಲೇ ಜಾಸ್ತಿ ಅಡುಗೆ ಮಾಡೋದ್ರಿಂದ ನೋಡಿ ಅವರು ವರ್ಷಕ್ಕಾಗೋವಷ್ಟು ಸೌದೆನ ಈ ರೀತಿ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತಾರೆ. ಮತ್ತು ಮಳೆಗಾಲ ಬಂದರೆ ಇದಕ್ಕೆ ಒಂದು ಟಾರ್ಪಲ್ ಥರ ಏನಾದರೂ ಹೊದಿಕೆ ಮಾಡಿಬಿಡ್ತಾರಂತೆ. ಅಂದರೆ ಅದು ಸೌದೆಗಳೆಲ್ಲ ನೆನಿಬಾರ್ದಲ್ವ, ನೆಂದರೆ ಅದು ಸರಿಯಾಗಿ ಒಲೆ ಎಲ್ಲ ಉರಿಯೋದಿಲ್ಲ. ಸೊ ಅದಕ್ಕೋಸ್ಕರ. ಈಗ ಅದಾದಮೇಲೆ ನೋಡಿ ಇಲ್ಲಿ ಬದನೆಕಾಯಿ ಗಿಡಗಳೆಲ್ಲ ಇತ್ತು. ಸ್ವಲ್ಪ ಒಂದು ಬದನೆ ಗಿಡದಲ್ಲಿ ಮಾತ್ರ ಬದನೆಕಾಯಿ ಎಲ್ಲ ಬಿಟ್ಟಿತ್ತು. ಹಾಗೆ ನೋಡಿ ಇದು ಮೆಣಸಿನ್ಕಾಯಿ ಗಿಡ. ಈಗ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಒಣಗ್ದಂಗೆ ಆಗಿಬಿಟ್ಟಿತ್ತು ಸ್ನೇಹಿತರೆ. ಮಳೆಗಾಲದಲ್ಲಂತೂ ಎಲ್ಲ ರೀತಿ ತರಕಾರಿ ಗಿಡಗಳನ್ನ ಹಾಕ್ಕೊಂಡಿರ್ತಾರಂತೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಶ್ಶಾಗಿ ಅಲ್ಲಿ ತರಕಾರಿ ಕಿತ್ಕೊಂಡ್ಬಂದು ಇಲ್ಲಿ ಪಕ್ಕದಲ್ಲಿ ಅಡುಗೆ ಮಾಡೋದು ಎಲ್ಲನ. ಹಾಗೆಯೇ ಇಲ್ಲಿ ಪಾಲಕ್ ಸೊಪ್ಪನ್ನು ನೋಡಿದೆ. ಪಾಲಕ್ ಸೊಪ್ಪದಲ್ಲಿ ಎಲ್ಲ ಬೀಜಗೆ ಬೀಜ ಆಗಿಬಿಟ್ಟಿತ್ತು. ಸೊ ನಾನು ಅದನ್ನು ಕಿತ್ಕೊಂಡು ಬರೋಣ ಅಂತ ಅಂದ್ಕೊಂಡೆ, ಇಲ್ಲಿ ಪಾಟಲ್ಲಿ ಏನಾದರೂ ಹಾಕೋಬೋದು ಅಂತ. ಅದು ನೋಡಿದ್ರೆ ಇನ್ನೂ ಸರಿಯಾಗಿ ಒಣಗಿಲ್ಲ ಸ್ನೇಹಿತರೆ. ಅದು ಇನ್ನೂ ಒಣಗಬೇಕು ಅಂತ ಅಂದರೆ ಇನ್ನೂ ಫಿಫ್ಟೀನ್ ಡೇಸ್ವರೆಗೂ ಬೇಕಂತೆ ಅದು. ಸೊ ಹಂಗಾಗಿ ನಾನು ತೊಗೊಂಡು ಬರೋಕ್ಕಾಗಿಲ್ಲ. ಯಾರಾದರೂ ಬಂದರೆ ಕೊಟ್ಟು ಕಳಿಸ್ತೀನಿ ಅಂತಂದು ಹೇಳಿದ್ದಾರೆ, ನೋಡಬೇಕು. ಅದನ್ನು ತೊಗೊಂಬಂದು ನಾನು ಪಾಟಲ್ಲಿ ಬೆಳೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಮುಗಿದ್ಮೇಲೆ ಮುಗಿಯೋ ಅಷ್ಟೊತ್ತಿಗೆ ಒಂದು ತ್ರೀ ಟು ಫೋರ್ ಅವರ್ಸು ನಾನು ಹಾಗೇ ಇಟ್ಕೊಂಡಿದ್ದೆ ಮೆಹನ್ ಅಂದರೆ ಹೇರ್ ಪ್ಯಾಕ್ನ, ಮೆಹಂದಿ ಹೇರ್ ಪ್ಯಾಕ್ನ. ಅದಾದಮೇಲೆ ನಾನು ತಲೆ ಸ್ನಾನ ಮಾಡ್ಕೊಂಡ್ಬಂದೆ. ಸ್ನೇಹಿತರೆ, ನಾವಿಲ್ಲಿ ತಲೆ ಸ್ನಾನ ಮಾಡಬೇಕಾದ್ರೆ ಯಾವುದೇ ರೀತಿ ಶಾಂಪುಗಳನ್ನೆಲ್ಲ ಯೂಸ್ ಮಾಡೋ ಹಾಗಿಲ್ಲ. ಹಾಗೆಯೇ ತಲೆ ಸ್ನಾನ ಮಾಡಿಕೊಂಡು ಬರಬೇಕಾಗತ್ತೆ. ಅಂದರೆ ನಾವೇನು ಹೇರ್ ಪ್ಯಾಕ್ನ ಹಾಕೊಂಡಿರ್ತೀರಲ್ಲ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಬರಬೇಕು. ಅದಾದ ನೆಕ್ಸ್ಟ್ ಡೇ ನಾವು ತಲೆಗೆ ಎಣ್ಣೆನ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ನಾವು ಯಾವ ಶಾಂಪು ಯೂಸ್ ಮಾಡ್ತೀವೋ ಆ ಶಾಂಪೂಯಿಂದ ತಲೆ ಸ್ನಾನ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಈಗ ನೀವೇ ನೋಡ್ತಾ ಇದ್ದೀರಾ ನನ್ನ ಹೇರ್ ಶೈನಿಂಗ್ ಇರ್ಬೋದು ಅಥವಾ ನಾನೇನು ಹಾಕ್ದಿರನೇ ಬರೀ ಕರ್ಡು ಮತ್ತು ಲೀವ್ಸ್ನ ಯೂಸ್ ಮಾಡಿರೋದಕ್ಕೇ ಎಷ್ಟು ಕಲರ್ ಆಗಿದೆ ಅಂತನ. ಇನ್ನು ಓವರ್ ನೈಟ್ ಅದನ್ನು ಇಟ್ಟು ನಾನು ಹಾಕಿರೋ ನಾನು ಹೇಳಿರೋ ಅಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಹಚ್ಚೋದ್ರಿಂದ ತುಂಬಾ ಹೇರ್ ಕಲರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೇ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.